Rama Janmabhoomi ಟ್ರಸ್ಟ್ನಿಂದ ಆಹ್ವಾನ ಸಿಕ್ಕ ಇಪ್ಪತ್ತು ದಿನಗಳ ನಂತರ ಕಾಂಗ್ರೆಸ್ನ ಹೈಕಮಾಂಡ್ ಅಯೋಧ್ಯೆಗೆ ಹೋಗದಿರುವಂತಹ ನಿರ್ಧಾರವನ್ನು ಮಾಡಿತ್ತು. ಅದರ ನಿರ್ಧಾರ ನಿನ್ನೆ ಘೋಷಣೆಯಾಗಿತ್ತು. ಈ ನಿರ್ಧಾರ ಘೋಷಣೆಯಾದ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲೇ ಅಸಮಾಧಾನ ಶುರುವಾಗಿದೆ. ಮಂದಿರದ ಆಹ್ವಾನವನ್ನು ತಿರಸ್ಕರಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಆಗ್ತಾ ಇದೆ. ಕಾಂಗ್ರೆಸ್ನ ಹೈಕಮಾಂಡ್ನ ನಿರ್ಧಾರಕ್ಕೆ ಕಾಂಗ್ರೆಸ್ನ ಹಲವು ನಾಯಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಒಂದಷ್ಟು ನಾಯಕರು ಬೇಸರವನ್ನ ವ್ಯಕ್ತಪಡಿಸಿದ್ರೆ ಸಿಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ ನಿರ್ಧಾರವನ್ನ ಸ್ವಾಗತಿಸ್ತೀನಿ, ಆ ನಿರ್ಧಾರ ಸರಿಯಾಗಿದೆ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಒಂದು ಕಡೆಯಾದರೆ ಕಾಂಗ್ರೆಸ್ನ ವಿರುದ್ಧ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ. ಮುಸ್ಲಿಮರ ಓಲೈಕೆಗಾಗಿ ಅಯೋಧ್ಯೆಯ ರಾಮ ಜನ್ಮಭೂಮಿ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಬಹಿಷ್ಕಾರ ಹಾಕಿದೆ ಅಂತ ಸಿ ಟಿ ರವಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದೆ ಅಂತ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಆರೋಪವನ್ನ ಮಾಡಿದ್ದಾರೆ. ಇದರ ಜೊತೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಗೊಂದಲ ಇದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರದ ಲೋಕಾರ್ಪಣೆಯಾಗುವಾಗ ರಾಜ್ಯದ ಐದು ಸಾವಿರ ಮುಜರಾಯಿ ದೇವಾಲಯಗಳಲ್ಲಿ ವಿಶೇಷ ಪೂಜೆಗೆ ಆದೇಶ ಮಾಡಿತ್ತು ಮುಜರಾಯಿ ಇಲಾಖೆ. ಆ ಇಲಾಖೆಯ ಸಚಿವರು ರಾಮಲಿಂಗಾರೆಡ್ಡಿ. ರಾಮ ಆದರ್ಶ ಪುರುಷ, ಆತನ ದೇಗುಲ ಅಯೋಧ್ಯೆಯಲ್ಲಿ ಆಗ್ತಾ ಇದೆ, ಅಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ವಿಶೇಷ ಪೂಜೆ ಆಗಬೇಕು ಅಂತ ರಾಮಲಿಂಗಾರೆಡ್ಡಿ ಹೇಳಿದ್ರು. ಈ ವಿಷಯದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೂಜೆ ಮಾಡಿ ಅಂತ ನಾನು ಹೇಳೇ ಇಲ್ಲ, ನಾನು ಸೂಚನೆ ಕೊಟ್ಟಿಲ್ಲ, ಸರ್ಕಾರದ ಈ ರೀತಿಯ ಆದೇಶ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ. ಹಾಗಿದ್ರೆ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲದೆ ಈ ಆದೇಶವನ್ನ ರಾಮಲಿಂಗಾರೆಡ್ಡಿಯವರು ಮಾಡಿದ್ರ ಅಂತ ಒಂದಷ್ಟು ಗೊಂದಲಕ್ಕೆ ಕಾರಣ ಆಗ್ತಾ ಇದೆ. ಅಯೋಧ್ಯೆಯ ವಿಷಯದಲ್ಲಿ ಕಾಂಗ್ರೆಸ್ನ ನಿಲುವುಗಳು ಏಕರೂಪವಾಗಿಲ್ಲ. ಒಬ್ಬ ನಾಯಕರದ್ದು ಒಂದು ಹೇಳಿಕೆ ಆದರೆ ಮತ್ತೊಬ್ಬ ನಾಯಕರು ಒಂದದ್ದು ಒಂದು ಹೇಳಿಕೆ. ಆರಂಭದಲ್ಲಿ ದಿಗ್ವಿಜಯ್ ಸಿಂಗ್ ಸೋನಿಯಾ ಗಾಂಧಿ ಅಯೋಧ್ಯೆಯ ವಿಷಯವಾಗಿ ಪಾಸಿಟಿವ್ ಆಗಿದ್ದಾರೆ ಎಂದರು. ಅದೇ ಸೋನಿಯಾ ಗಾಂಧಿ ನಿನ್ನೆ ಆಮಂತ್ರಣವನ್ನ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಕಾರ್ಯಕ್ರಮ ಅನ್ನುವ ಕಾರಣವನ್ನ ಕೊಟ್ಟು ನಾವು ಅಯೋಧ್ಯೆಗೆ ಬರ್ತಾ ಇಲ್ಲ, ಇದು ಆರ್ ಎಸ್ ಎಸ್ ಬಿಜೆಪಿಯ ಕಾರ್ಯಕ್ರಮ ಅಂತ ಈ ಆಹ್ವಾನವನ್ನ ನಿರಾಕರಿಸಿದ್ರು. ಚುನಾವಣೆಗಾಗಿ ಅಪೂರ್ಣ ಮಂದಿರವನ್ನ ಲೋಕಾರ್ಪಣೆ ಮಾಡಲಾಗ್ತಿದೆ, ಇದು ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಕಾರ್ಯಕ್ರಮ, ಈ ಕಾರಣದಿಂದಾಗಿ ಗೌರವಯುತವಾಗಿ ನಾವು ಆಹ್ವಾನವನ್ನ ನಿರಾಕರಿಸ್ತಿದ್ದೇವೆ, ಚುನಾವಣಾ ಕಾರಣಕ್ಕೆ ಮಾಡ್ತಾ ಇದೆ ಬಿಜೆಪಿ, ನಾವು ಎರಡ್ ಸಾವಿರದ ಹತ್ತೊಂಬತ್ತರ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಕಾಂಗ್ರೆಸ್ ಗೌರವಿಸುತ್ತೆ, ಜೊತೆಗೆ ಕೋಟ್ಯಂತರ ರಾಮ ಭಕ್ತರ ಭಾವನೆಗಳನ್ನ ಕಾಂಗ್ರೆಸ್ ಗೌರವಿಸುತ್ತೆ ಅಂತ ಬರೋದಿಲ್ಲ ಅಂತಾನೂ ಹೇಳಿದ್ರು. ರಾಮನ ಭಾವನೆಗೆ, ರಾಮನಿಗೆ ಗೌರವ ಇದೆ, ನಮ್ಮಲ್ಲಿ ರಾಮ ಭಕ್ತರ ಬಗ್ಗೆ ಗೌರವ ಇದೆ ಎನ್ನುವ ಸ್ಪಷ್ಟನೆಯನ್ನು ಕೂಡ ಕಾಂಗ್ರೆಸ್ ನಿನ್ನೆ ಕೊಟ್ಟಿತ್ತು. ಈ ಕಾಂಗ್ರೆಸ್ನ ನಿರ್ಧಾರ ಆದ ನಂತರ ನಿನ್ನೆಯಿಂದ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ನಿರ್ಧಾರಕ್ಕೆ ಕಾಂಗ್ರೆಸ್ ಬರೋದಕ್ಕೆ ಇಪ್ಪತ್ತು ದಿನಗಳ ಕಾಲ ಹಿಡೀತು. ಡಿಸೆಂಬರ್ ಇಪ್ಪತ್ತನೇ ತಾರೀಕು ಆಮಂತ್ರಣವನ್ನು ಕೊಟ್ಟಿದ್ರು, ಜನವರಿ ಹತ್ತನೇ ತಾರೀಕು ಈ ನಿರ್ಧಾರವನ್ನ ಕಾಂಗ್ರೆಸ್ ಮಾಡ್ತು. ಇಪ್ಪತ್ತು ದಿನಗಳ ಚರ್ಚೆಯ ನಂತರ, ಬ್ರೈನ್ ಸ್ಟಾರ್ಮಿಂಗ್ ನಂತರ ಈ ನಿರ್ಧಾರಕ್ಕೆ ಬಂತು. ಈಗ ಕಾಂಗ್ರೆಸ್ನ ಹೈಕಮಾಂಡ್ ನಿರ್ಧಾರಕ್ಕೆ ಕಾಂಗ್ರೆಸ್ನ ಹಿರಿಯ ನಾಯಕರೇ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನೊಂದಷ್ಟು ಹೇಳಿಕೆಗಳನ್ನು ನಿಮ್ಮ ಮುಂದಿಡ್ತೀನಿ. ಆಚಾರ್ಯ ಪ್ರಮೋದ್ ಅಂತ ಉತ್ತರ ಪ್ರದೇಶದ ಕಾಂಗ್ರೆಸ್ನ ಹಿರಿಯ ನಾಯಕರು, ಮಂದಿರದ ವಿಷಯದಲ್ಲಿ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಆಗ್ತಾ ಇದೆ. ಆಚಾರ್ಯ ಪ್ರಮೋದ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಕಾಂಗ್ರೆಸ್ ರಾಮ ವಿರೋಧಿ ಹಿಂದೂ ಪಕ್ಷ, ಹಿಂದೂ ವಿರೋಧಿ ಪಕ್ಷ ಅಲ್ಲ. ಕಾಂಗ್ರೆಸ್ನಲ್ಲಿ ಕೆಲವರಿದ್ದಾರೆ, ಇಂತಹ ನಿರ್ಣಯವನ್ನ ಮಾಡ್ತಾ ಇದ್ದಾರೆ, ಗಂಭೀರ ವಿಷಯ ಇದು. ಇಂದು ನನ್ನ ಮನಸ್ಸು ಒಡೆದು ಹೋಯಿತು, ಕಾಂಗ್ರೆಸ್ ಹೈಕಮಾಂಡ್ ಮಾಡಿದಂತಹ ನಿರ್ಧಾರದಿಂದ ನನ್ನ ಮನಸ್ಸು ಒಡೆದು ಹೋಗಿದೆ, ಕೋಟ್ಯಂತರ ಕಾರ್ಯಕರ್ತರ ಮನಸ್ಸು ಕೂಡ ಒಡೆದಿದೆ. ಕಾಂಗ್ರೆಸ್ನ ನಾಯಕರ ಕಾರ್ಯಕರ್ತರು, ಕಾಂಗ್ರೆಸ್ನ ನಾಯಕರ ದೇವರು ಕೂಡ ರಾಮನೇ, ಕಾರ್ಯಕರ್ತರ ದೇವರು ಕೂಡ ರಾಮನೇ. ಆಚಾರ್ಯ ಪ್ರಮೋದ್ ಉತ್ತರ ಪ್ರದೇಶದ ಕಾಂಗ್ರೆಸ್ನ ನಾಯಕ. ಈ ಬಾರಿ ಪಂಚರಾಜ್ಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹಿಂದಿ ರಾಜ್ಯಗಳಲ್ಲಿ ಹಿನ್ನಡೆಯಾದಾಗಲೂ ಕೂಡ ಹಿಂದಿ ವಿರೋಧಿ, ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸಿದ್ದಕ್ಕೆ ಕಾಂಗ್ರೆಸ್ ಸೋಲಾಯಿತು ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು ಆಚಾರ್ಯ ಪ್ರಮೋದ್. ಈಗ ಈ ನಿಲುವಿನ ವಿರುದ್ಧವೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮತ್ತೊಬ್ಬ ಕಾಂಗ್ರೆಸ್ನ ನಾಯಕ, ಉತ್ತರ ಪ್ರದೇಶದ ಕಾಂಗ್ರೆಸ್ನ ಅಧ್ಯಕ್ಷ, ರಾಮ ಮಂದಿರದ ಲೋಕಾರ್ಪಣೆಗೆ ನಾವು ಬರಲ್ಲ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತಾ ಇದೆ. ಆದರೆ ಉತ್ತರ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷ ಅಜಯ್ ರಾಯ್, ಮಕರ ಸಂಕ್ರಾಂತಿಯ ದಿನ ನಾವು ಅಯೋಧ್ಯೆಗೆ ಹೋಗ್ತೀವಿ, ಹನುಮಾನ್ ಗಡಿಯಲ್ಲಿ ನಾವೆಲ್ಲರೂ ಪೂಜೆಯನ್ನು ಸಲ್ಲಿಸ್ತೇವೆ, ಆಂಜನೇಯನ ದೇವಸ್ಥಾನ ಇದೆ, ಅದಕ್ಕೆ ಹನು ಹನುಮಾನ್ ಗಡಿ ಅಂತ ಕರೀತಾರೆ ಅಯೋಧ್ಯೆಯಲ್ಲಿ, ಆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸ್ತೀವಿ, ಜನವರಿ ಇಪ್ಪತ್ತೆರಡಕ್ಕಲ್ಲ ಜನವರಿ ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬ, ಅವತ್ತು ನಾವು ಹೋಗ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ಉತ್ತರ ಪ್ರದೇಶದ ಅಜಯ್ ರಾಯ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಗೆ ತೀವ್ರ ಹಿನ್ನಡೆ, ಸಂಘಟನೆಯೇ ಇಲ್ಲದ ಪ್ರಮಾಣದಲ್ಲಿ ಕಾಂಗ್ರೆಸ್ ಅಲ್ಲಿ ಅಸ್ತಿತ್ವವನ್ನು ಕಳೆದುಕೊಂಡಿದೆ. ಅಂತಹ ರಾಜ್ಯದಲ್ಲಿ ರಾಜ್ಯ ಕಾಂಗ್ರೆಸ್ನ ಅಧ್ಯಕ್ಷರು ಈ ಹೇಳಿಕೆಯನ್ನು ಕೊಡ್ತಿದ್ದಾರೆ, ಜನವರಿ ಹದಿನೈದನೇ ತಾರೀಕು ನಾವು ಅಲ್ಲಿ ಹೋಗ್ತೀವಿ ಅಂತ. ಹ ಜನವರಿ ಹದಿನಾಲ್ಕರಿಂದ ಕಾರ್ಯಕ್ರಮ ಶುರುವಾಗುತ್ತೆ ಅಯೋಧ್ಯೆಯಲ್ಲಿ. ಅದೇ ಜನವರಿ ಹದಿನಾಲ್ಕನೇ ತಾರೀಕು ರಾಹುಲ್ ಗಾಂಧಿ ಮಣಿಪುರದಿಂದ ಪ ಭಾರತ್ ಜೋಡೋ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅದೇ ಹದಿನಾ ಹದಿನೈದನೇ ತಾರೀಕು ಕಾಂಗ್ರೆಸ್ನ ನೂರು ಪದಾಧಿಕಾರಿಗಳ ನಿಯೋಗ ಉತ್ತರ ಪ್ರದೇಶದಿಂದ ಅಯೋಧ್ಯೆಗೆ ಹೋಗ್ತಿದೆ. ಅವ್ರು ನಾವೆಲ್ಲರೂ ಹೋಗ್ತೀವಿ, ಹೈಕಮಾಂಡ್ ನಿರ್ಧಾರ ಏನೇ ಆಗಿರಬಹುದು ಅಂತ. ಮತ್ತೊಬ್ಬ ನಾಯಕ, ಹಿಮಾಚಲ ಪ್ರದೇಶದ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ ವಿಕ್ರಮಾದಿತ್ಯ ಅಂತ. ಇವರು ಕೂಡ ರಾಮ ಮಂದಿರದ ಲೋಕಾರ್ಪಣೆಯ ವಿಷಯ ರಾಜಕೀಯ ವಿಷಯ ಅಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಾಲದಲ್ಲಿ ಮಂದಿರ ಲೋಕಾರ್ಪಣೆಯಾಗ್ತಿರೋದೇ ನಮ್ಮ ಸೌಭಾಗ್ಯ. ನನಗೆ ಮತ್ತು ನನ್ನ ಕುಟುಂಬಕ್ಕೆ ಆಹ್ವಾನವನ್ನು ಕೊಟ್ಟಿದ್ದಾರೆ, ಆಹ್ವಾನದ ಗೌರವ ನಮಗೆ ಸಿಕ್ಕಿದೆ. ನಾನು ಆರ್ ಎಸ್ ಎಸ್ ವಿನ್ ಮತ್ತು ವಿಶ್ವ ಹಿಂದೂ ಪರಿಷತ್ಗೆ ಧನ್ಯವಾದವನ್ನು ಹೇಳುತ್ತೇನೆ. ಇದು ಕಾಂಗ್ರೆಸ್ನ ಹಿಮಾಚಲ ಪ್ರದೇಶ ಸರ್ಕಾರದಲ್ಲಿ ಸಚಿವರಾಗಿರುವಂತಹ ವಿಕ್ರಮ ವಿಕ್ರಮಾದಿತ್ಯ ಸಿಂಗ್ ಕೊಟ್ಟಿರುವಂತಹ ಹೇಳಿಕೆ. ನಾನು ಆರ್ ಎಸ್ ಎಸ್ ಮತ್ತು ವಿ ಎಚ್ ಪಿಗೆ ಧನ್ಯವಾದ ಹೇಳ್ತೀನಿ. ಜೀವನದಲ್ಲಿ ಒಂದೇ ಒಂದು ಬಾರಿ ಇಂತಹ ಅವಕಾಶ ಸಿಗುತ್ತೆ. ನಾನು ಒಬ್ಬ ಸನಾತನಿ, ಒಬ್ಬ ಹಿಂದೂವಾಗಿ ಜನವರಿ ಇಪ್ಪತ್ತೆರಡನೇ ತಾರೀಕು ಅಲ್ಲಿ ಇರುವುದು ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ ಅಂತ ವಿಕ್ರಮಾದಿತ್ಯ ಸಿಂಗ್ ಮಾತಾಡಿದ್ದಾರೆ. ಮತ್ತೊಬ್ಬರು ಅರ್ಜುನ್ ಮೋದ್ವಾಡಿಯಾ ಅಂತ ಗುಜರಾತ್ನ ಕಾಂಗ್ರೆಸ್ನ ನಾಯಕ, ಅವರು ಕೂಡ ಹೈಕಮಾಂಡ್ನ ನಿರ್ಧಾರದ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಭಗವಾನ್ ಶ್ರೀರಾಮ ನಮ್ಮ ಆರಾಧ್ಯ ದೈವ, ಮಂದಿರ ಉದ್ಘಾಟನೆ ಇಡೀ ದೇಶದ ಜನರ ನಂಬಿಕೆಯ ವಿಷಯ. ಇಂಥ ನಿರ್ಧಾರದಿಂದ ಕಾಂಗ್ರೆಸ್ ದೂರ ಇರಬೇಕಿತ್ತು, ನಾವು ಅಯೋಧ್ಯೆಗೆ ಹೋಗೋದಿಲ್ಲ ಅನ್ನುವ ನಿರ್ಧಾರದಿಂದ ಕಾಂಗ್ರೆಸ್ ದೂರ ಇರಬೇಕಿತ್ತು ಅಂತ ಅರ್ಜುನ್ ಮೋದ್ವಾಡಿಯ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ ನಮ್ಮ ಸತೀಶ್ ಜಾರಕಿಹೊಳಿಯವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೂ ಧರ್ಮ ಅದ ಅರ್ಥ ಅನಿಷ್ಟ ಅಂತೆಲ್ಲ ಹೇಳಿಕೆಯನ್ನು ಕೊಟ್ಟಿದ್ರಲ್ಲ, ಅದೇ ಸತೀಶ್ ಜಾರಕಿಹೊಳಿ ಇವತ್ತು ರಾಮ ಮಂದಿರದ ಹೋಗೋಕೆ ಕಾಂಗ್ರೆಸ್ನ ವಿರೋಧ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಕಾರ್ಯಕ್ರಮದ ಕುರಿತಾಗಿ ಇವರು ತಕರಾರಿದೆಯಂತೆ. ಇಪ್ಪತ್ತೆರಡನೇ ತಾರೀಕಾಗಲಿ ಅಥವಾ ನಂತರವಾಗಲಿ ಹೋಗೋದಿಕ್ಕೆ ನಮ್ಮ ವಿರೋಧ ಇಲ್ಲ, ಆದರೆ ಎಲ್ಲರನ್ನೂ ಕರೆದು ಚರ್ಚೆ ಮಾಡಿ ಕಾರ್ಯಕ್ರಮ ಮಾಡಬೇಕಿತ್ತು. ಹೋಗುವ ಭಕ್ತಿ ಇದ್ದವರು ಹೋಗಿಯೇ ಹೋಗ್ತಾರೆ, ಅವರನ್ನ ತಡೆಯೋದಿಕ್ಕಾಗಲ್ಲ. ರಾಮನ ಬರ್ತ್ ಸರ್ಟಿಫಿಕೇಟನ್ನು ಯಾರೋ ಒಬ್ಬರು ಕಾಂಗ್ರೆಸ್ನವ್ರು ಕೇಳಿದ್ರು ಅಂತ ಅದು ಇಡೀ ಕಾಂಗ್ರೆಸ್ ಪಕ್ಷದ ನಿಲುವಾಗೋದಿಲ್ಲ ಅಂತ. ಈ ಸತೀಶ್ ಜಾರಕಿಹೊಳಿಯವರ ಹೇಳಿಕೆಯನ್ನು ನೋಡಿದ್ರೆ ಚುನಾವಣೆ ಹತ್ತಿರ ಬರ್ತಾ ಇದೆ, ಒಂದು ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಮಾ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡೋಣ ರಾಮನ ವಿಷಯದಲ್ಲಿ, ಲೋಕಾರ್ಪಣೆ ಸಂದರ್ಭದಲ್ಲಿ ವಿರೋಧ ಮಾಡ್ಕೊಳ್ಳೋದು ಬೇಡ ಅನ್ನುವ ರೀತಿ ಇದೆ. ಈಗ ಹಲವು ನಾಯಕರು, ಕಾಂಗ್ರೆಸ್ನ ಹಲವು ನಾಯಕರು ಈಗಾಗಲೇ ಕಾಂಗ್ರೆಸ್ಗೆ ಮೂವರಿಗೆ ಆಮಂತ್ರಣವನ್ನು ಕೊಟ್ಟಿತ್ತು, ನಾಲ್ವರಿಗೆ ಕೊಟ್ಟಿತ್ತು, ಮನಮೋಹನ್ ಸಿಂಗ್ ಅವರನ್ನೂ ಸೇರಿಕೊಂಡಂತೆ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಅಧೀರ್ ರಂಜನ್ ಚೌಧರಿ ಮತ್ತು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಆರೋಗ್ಯದ ಸಮಸ್ಯೆಯಿಂದಾಗಿ ಅವರು ಬರೋದು ಡೌಟು ಅನ್ನೋದು ಮೊದಲೇ ಗೊತ್ತಿತ್ತು. ಈ ಮೂರು ಜನ ನಾವು ಬರೋದಿಲ್ಲ ಅಂತ ಹೇಳಿದ್ರು. I N D I A ಮೈತ್ರಿಕೂಟದ ಹಲವು ನಾಯಕರು ಈಗಾಗಲೇ ನಾವು ಬರೋದಿಲ್ಲ ಅಂತ ಹೇಳಿದ್ದಾರೆ. ಈಗ ಆ I N D I ಎದ ಲಿಸ್ಟನ್ನು ತೆಗೆದುಕೊಂಡ್ರೆ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಅಧೀರ್ ರಂಜನ್ ಚೌಧರಿ ಕಾಂಗ್ರೆಸ್ನಿಂದ ಬರ್ತಾ ಇಲ್ಲ. ಅವರನ್ನು ಬಿಟ್ಟರೆ ಅಖಿಲೇಶ್ ಯಾದವ್, ಎಸ್ ಪಿ ಸಮಾಜವಾದಿ ಪಕ್ಷದ ನಾಯಕ, ಅವ್ರು ಬರ್ತಾ ಇಲ್ಲ. ಲಾಲೂ ಪ್ರಸಾದ್ ಯಾದವ್, ಬರ್ತಾ ಇಲ್ಲ. ಬಿಹಾರದ ಮಾಜಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಇದೊಂದು ರಾಜಕೀಯ ಶೋ ಅಂತ ಹೇಳಿದ್ರು, ಅವ್ರು ಬರ್ತಾ ಇಲ್ಲ. ಟಿ ಎಂ ಸಿ ನಾಯಕಿಯ ಟಿ ಎಂ ಸಿಯಿಂದ ಯಾರೂ ಕೂಡ ಬರೋದಿಲ್ಲ. ಇನ್ನು Sitaram Yechury C P I ಎಮ್ನ ನಾಯಕ, ನಾವು ಬರೋದಿಲ್ಲ ಅಂದರು. ಶರದ್ ಪವಾರ್ ಬರ್ತಾ ಇಲ್ಲ, ಸಿ ಶರದ್ ಪವಾರ್ ಎನ್ ಸಿ ಪಿಯ ನಾಯಕರು, ಅವ್ರು ಬರ್ತಾ ಇಲ್ಲ. ಇನ್ನು ಉದ್ಧವ್ ಠಾಕ್ರೆ, ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ನಾಯಕ, ಅವರು ಇಪ್ಪತ್ತೆರಡರ ನಂತರ ನಾನು ಹೋಗ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಬಿಟ್ಟರೆ ಪ್ರಮುಖವಾಗಿ ಉಳಿದಿರುವಂಥದ್ದು ನಿತೀಶ್ ಕುಮಾರ್ ಮತ್ತು ಅರವಿಂದ ಕೇಜ್ರಿವಾಲ್. ಈವರೆಗೂ ಆ ಇಬ್ಬರು ನಾಯಕರು ನಿರ್ಧಾರವನ್ನು ಮಾಡಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.